ಹಾಯ್ ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಕ್ಲಾಸಸ್ಸಲ್ಲಿ ಫಸ್ಟ್ ಒಂದು ಚಾಪ್ಟರನ್ನು ಸ್ಟಡಿ ಮಾಡಿದ್ವಿ, eighth classes mathematics. ನಾವು ಈ study about second one chapter, ಎರಡನೇ ಚಾಪ್ಟರನ್ನು ಸ್ಟಡಿ ಮಾಡೋಣ. ಆ ಚಾಪ್ಟರ್ ನೇಮ್ ಬಂದ್ಬಿಟ್ಟು linear equations in one variable ಅಂತೇಳಿ. ಇನ್ನು ಕನ್ನಡ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಂತೇಳಿ ಕರೀತಾರೆ. ನಿಮ್ಗೆ ಗೊತ್ತಿರಬೇಕು, ಚರಾಕ್ಷರ ಅಂತಂದ್ರೆ ಈಗ ನಾವು ಎಕ್ಸ್ ವೈ ಜೆಡ್ ಈ ಟೈಪ್ ಇಟ್ಕೊಂಡಿರ್ತೀವಿ, ಅಥವಾ ಎ ಬಿ ಸಿ ಅಂತೇಳಿ ಈ ಟೈಪ್ ಇಟ್ಕೊಂಡಿರ್ತೀವಿ. ಅವಕ್ಕೆ ಚರಾಕ್ಷರ ಅಂತೇಳಿ ಕರೀತಾರೆ. ಹಂಗಿದ್ರೆ ಆ ರೇಖಾತ್ಮಕ ಸಮೀಕರಣಗಳು ಏನೇನ ಅಂತೇಳಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಈ ಚಾಪ್ಟರ್ ಬಂದಿತ್ತು. ಈ ಕ್ಲಾಸಲ್ಲಿ ಇಂಟ್ರೊಡಕ್ಷನ್ ಅಷ್ಟೇ ನೋಡೋಣ. ಇಂಟ್ರೊಡಕ್ಷನ್, ಎಸ್, ಇಂಟ್ರೊಡಕ್ಷನ್ ಅಲ್ಲಿ in an equation has only one character and the maximum exponent of the character is one, then it is called a linear equation with one is a variable ಅಂತ ಹೇಳಿನೂ ಕರೀತಾರ, ಅಥವಾ ಕ್ಯಾರೆಕ್ಟರ್ ಅಂತ ಹೇಳಿನೂ ಕರೀತಾರ. ಎಸ್, ಅದನ್ನ ಈ ಟೈಪ್ ಹೇಳ್ಬೋದು. ಒಂದು ಸಮೀಕರಣದಲ್ಲಿ ಒಂದೇ ಒಂದು ಚರಾಕ್ಷರವಿದ್ದು, ಯಾವುದೇ ಒಂದು ನಾವು ಲೆಕ್ಕ ತಗೊಂಡ್ರು ಅಲ್ಲಿ ಎಷ್ಟಿರುತ್ತ ಅಂತಂದ್ರ ಒಂದೇ ಒಂದು ಚರಾಕ್ಷರ ಇರ್ತೈತಿ. ಅದರ ಗರಿಷ್ಠ ಘಾತ ಅಥವಾ ಎಕ್ಸ್ಪೋನೆಂಟ್ ಎಷ್ಟಾಗಿರ್ತೈತಿ ಅಂತಂದ್ರ ಒಂದು ಆಗಿರ್ತೈತಿ ಅಂತ. ಅದನ್ನು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಎನ್ನುವರು ಅಂತೇಳಿ ಹೇಳ್ತಾರ. ಅದನ್ನು ಒನ್ ವೇರಿಯೇಬಲ್ ಲೈನರ್ ಇಕ್ವೇಶನ್ಸ್ ಅಂತೇಳಿ ಕರೀತಾರ. ಅದನ್ನ ಚರಾಕ್ಷರ ಅಂತಂದ್ರೆ ಏನ ಅಂತೇಳಿ ಕೇಳ್ಬೋದು. ಈಗ ಎಕ್ಸ್ ಅಂತೇಳಿ ನಾವು ಇಲ್ಲಿ ತಗೊಂಡಿವಿ. This is a one of the one variable linear equations ಅಂತೇಳಿ ಇದನ್ನ ನಾವು ಹೇಳ್ಬೋದು. ಎಸ್, ಎಕ್ಸಾಂಪಲ್ಸ್ ಬಂದ್ಬಿಟ್ಟು x plus seven is equal to eight. ಹಂಗಿದ್ರೆ ಇಲ್ಲಿ ಎಕ್ಸ್ ವ್ಯಾಲ್ಯೂ ಏನ್ ಇರ್ತೈತಿ ಅಂತಂದ್ರೆ ಒಂದ್ ಇರ್ತೈತಿ ಅಂತ ನಾವು ಹೇಳ್ತೀವಿ. ಯಾವುದೇ ಒಂದು ವರ್ಡ್ ನಾವು ತಗೊಂಡಿವಿ ಅಂತಂದ್ರೂ ಅದು ಒಂದ್ ಇರ್ತೈತಿ ಅಂತ ಹೇಳ್ಬೋದು. Yes, two b minus nine is equal to fifteen ಅಂತೇಳಿ ಹೇಳ್ಬೋದು. ಈ ಬಿ ವ್ಯಾಲ್ಯೂನು ಒಂದ್ ಇರ್ತೈತಿ. ಇದಕ್ಕ ಚರಾಕ್ಷರ ಅಂತೇಳಿ ಕರಿಬಹುದು, ಒನ್ ವೇರಿಯೇಬಲ್ಸ್ ಅಂತೇಳಿ ಕರಿಬಹುದು. ನೆಕ್ಸ್ಟ್ ಒನ್, ಈ ವರ್ಡ್ಸ್ ಒಳಗಡೆ ನೋಡ್ಬೇಕಾತು ಅಂತಂದ್ರ, ಪದೋಕ್ತಿಗಳು ಒಳಗಡೆ ನೋಡ್ಬೇಕಾತು ಅಂತಂದ್ರ ಹೇಳ್ತಾರ three x plus four comma minus x minus eight comma three y plus nine. These are only approximations as there is no equal sign between them. ಇವಕ್ಕೆ ಪದೋಕ್ತಿಗಳು ಅಂತ ನಾವು ಹೇಳ್ಬೋದು. ಇವೆಲ್ಲಾನು ಇವುಗಳು ಕೇವಲ ಪದೋಕ್ತಿಗಳು, ಏಕೆಂದರೆ ಇವುಗಳ ನಡುವೆ ಸಮತೆಯ ಚಿಹ್ನೆ ಹೊಂದಿಲ್ಲ ಅಂತೇಳಿ ಹೇಳ್ಬೋದು. ಹಂಗಿತ್ತಂದ್ರ ಇವು ಎರಡೂನು ಸೇರಿಸಿ ಒಂದು ಪದೋಕ್ತಿ ಅಂತೇಳಿ ನಾವು ಕರಿತೀವಿ. X minus three, x plus four, x minus eight, Three y plus nine ಇವೆಲ್ಲನೂ ಒಂದೇ ಪದೋಕ್ತಿಗಳು ಅಥವಾ ಒನ್ ವರ್ಡ್ಸ್, ಒನ್ ವೇರಿಯಬಲ್ಸ್ ಅಂತೇಳಿ ನಾವು ಕರಿಬಹುದು. Next one, solving the equations only for a certain value in an equation are the terms on the left and right, L H S and R H S ಅಂತೇಳಿ ಕರಿತೀವಿ. Sides of the equation equal such a as a val, uh, values are called solutions the equation. ಅಂದ್ರೆ ಈ ಸಮೀಕರಣಗಳಿಗೆ ಪರಿಹಾರ ಏನಪ್ಪಾ, ಸಾಲ್ವ್ ಏನ ಅಂತೇಳಿ ಕೇಳ್ತಾರ. ಹಂಗಿದ್ರೆ ಒಂದು ಸಮೀಕರಣದಲ್ಲಿರುವ ಕೆಲವು ಬೆಲೆಗಳಿಗೆ ಮಾತ್ರ ಸಮೀಕರಣದ ಎಡಭಾಗ ಮತ್ತು ಬಲಭಾಗದಲ್ಲಿರುವ ಪದೋಕ್ತಿಗಳು ಸಮನಾಗಿರುತ್ತವೆ. ಈಗ ಮುಂದ್ಗಡೆ ನಾವು ಲೆಕ್ಕ ಬಿಡಿಸ್ಕೊಂತ ಹೋಗೋಣ. ಅಂದ್ರ ಒಂದಕ್ಕೊಂದು ಸಮ ಇರ್ತಾವು ಅಂತ ನಾವು ಹೇಳ್ಬಹುದು. ಅಂತಹ ಬೆಲೆಗಳನ್ನು ಸಮೀಕರಣದ ಪರಿಹಾರ ಅಂತೇಳಿ ಕರೀತಾರ. ಅಂದ್ರ ಈ ರೇಖಾತ್ಮಕ linear equations L H S and R H S same ಇರಬೇಕು ಅಂತ ಹೇಳ್ತಾರೆ. This is a one of the one variables ಅಂತೇಳಿ ಅನಿಸ್ಕೊಳ್ತೈತಿ. ಎಸ್, ಇನ್ನು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಎಕ್ಸಾಂಪಲ್ಸ್ ಅನ್ನ ನೋಡ್ತಾ ಹೋಗೋಣ, ಯಾವ ಟೈಪ್ ಇರ್ತಾವು ಅಂತೇಳಿ. ಇದು ಟೂ ಪಾಯಿಂಟ್ ಒನ್ ನಲ್ಲಿರುವಂತ introduction. Yes, first one example, two x minus three equal to x plus two. ಇಲ್ಲಿ ಹೇಳ್ತಾರ ಅವರು ಚರಾಕ್ಷರವುಳ್ಳ ಅಕ್ಷರಗಳನ್ನ ಒಂದೆಡೆ ಸೇರಿಸ್ಕೋಬೇಕು ಅಂತೇಳಿ. ಇಲ್ಲಿ ಟೂ ಎಕ್ಸ್ ಅನ್ನುವಂಥದ್ದು ಒಂದು ಚರಾಕ್ಷರ, one variable, and x, this is also one of the variable. ಇವನ್ ಎರಡೂನು ಒಂದೇ ಸೈಡ್ ಇಟ್ಕೋಬೇಕು. ಟೂ ಎಕ್ಸ್ ಮೈನಸ್ ಎಕ್ಸ್, ಈ ಎಕ್ಸ್ ಅನ್ನ ಈ ಎಕ್ಸ್ ಅನ್ನ ಎರಡು ಒಂದೇ ಕಡೆ ಇಟ್ಕೊಂಡಿವಿ. Next one equal to two plus three, ಈ ನಂಬರ್ಸ್ ಅನ್ನ ಒಂದ್ ಕಡೆ ಇಟ್ಕೊಂಡಿವಿ. ಹಂಗಿದ್ರೆ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ ಅಂತಂದ್ರ ಟೂ ಎಕ್ಸ್ ಮೈನಸ್ ಎಕ್ಸ್, ಅಂದ್ರೆ ಎಕ್ಸ್ ವ್ಯಾಲ್ಯೂ ಒಂದ್ ಇರುತ್ತ ಆಲ್ರೆಡಿ. ಹಂಗಿದ್ರೆ ಒಂದ್ರ ಎರಡರಲ್ಲಿ ಒಂದ್ ಕಳೆದ್ರೆ ಮೈನಸ್ ಮಾಡಿದ್ರೆ ಒಂದ್ ಉಳಿತು. ಎಸ್, ಹಂಗಿದ್ರೆ ಒನ್ ಎಕ್ಸ್ ಅಂತೇಳಿ ನಾವು ಕರಿಬಹುದು, ಬಟ್ ಎಕ್ಸ್ ವ್ಯಾಲ್ಯೂ ಒನ್ ಇರೋದ್ರಿಂದ ಓನ್ಲಿ ಎಕ್ಸ್ ಅಂತೇಳಿ ನಾವು ಹಚ್ಕೊಳ್ತೀವಿ. Two plus three five, this is a equally L x equal to five ಅಂತೇಳಿ ಆಯ್ತು ಅಂತೇಳಿ ಕರಿಬಹುದು. Next one, second one example ನೋಡ್ರಿ. Five x plus seven by two equal to three x by two minus fourteen ಅಂತೇಳಿ ಇಟ್ಟಾರ. ಅದನ್ನೇ ಏನ್ ಮಾಡೋಣ, ಎಸ್, ಈ ಚರಾಕ್ಷರಗಳನ್ನ, ಈ ಒನ್ ವೇರಿಯಬಲ್ಸ್ ನಂಬರ್ಸ್ ಅನ್ನ ಅಥವಾ ಅಕ್ಷರಗಳನ್ನ, ವರ್ಡ್ಸ್ ಅನ್ನ ಒಂದೇ ಕಡೆ ಇಟ್ಕೊಳ್ಳೋಣ. ಫೈವ್ ಎಕ್ಸ್ Minus three x by two. Minus ಯಾಕೆ ಹೋಯ್ತು ಅಂತಂದ್ರೆ ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಇಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಪ್ಲಸ್ ಇರುತ್ತೆ. ಹಿಂಗಾಗಿ plus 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 into plus minus ಅಂತೇಳಿ ಆಗುತ್ತೆ. ಇಲ್ಲಿ ಫೈವ್ ಕೆಳಗಡೆ ಏನೂ ಇಲ್ಲ ಅಂತಂದ್ರೆ ನಾವು ಒಂದ್ ಇಟ್ಕೊಂಡಿವಿ, ಒಂದ್ ಇಟ್ಕೊಳ್ಳೇಬೇಕು. ಎಸ್, ಈ ಟೈಪ್ ಬೈ ಟು ಅಂತೇಳಿ ಇಟ್ಕೊಂಡಿವಿ. Is equal to yes fourteen minus fourteen by one, ಯಾಕಂದ್ರೆ ಏನೂ ಇಲ್ಲ ಅಂದ್ರೆ ಒಂದ್ ಇರುತ್ತೆ. ಎಸ್, ಇಲ್ಲಿ ಪ್ಲಸ್ ಇದ್ದಿದ್ದು ಈ ಕಡೆ ಬಂತು ಅಂತಂದ್ರೆ ಮೈನಸ್ ಆಗುತ್ತೆ, ಸೆವೆನ್ ಬೈ ಟೂ ಅಂತೇಳಿ ನಾವು ಇಟ್ಕೊಂಡಿವಿ. ಎಸ್, ಹಂಗಿದ್ಮ್ಯಾಗ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಕ್ರಾಸಿಂಗ್ ಮೆಥಡ್ ಅಲ್ಲಿ ನೋಡ್ತಾ ಹೋದನು. ಎಸ್, ಐದೆರಡ್ಲೆ ಹತ್ತು, ಫೈವ್ ಇದಿದು ಟೆನ್ ಎಕ್ಸ್ ಅಂತೇಳಿ ಆಯ್ತು, minus three x by two ಅಂತೇಳಿ ತಗೊಂಡಿವಿ. ಇಲ್ಲಿನೂ ಹಂಗೆ ಈಕ್ವಲ್ ಟು ಎಸ್ ಹದಿನಾಲ್ಕು ಎರಡ್ಲೆ ಇಪ್ಪತ್ತೆಂಟು ಮೈನಸ್ ಸೆವೆನ್ ಬೈ ಟೂ, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಕೆಳಗಡೆ ನಾವು ಇಟ್ಕೊಂಡ್ವಿ. ಇಲ್ಲಿ ten x minus three x ಅಂದ್ರೆ ಟೆನ್ ಅಲ್ಲಿ ತ್ರೀ ಅನ್ನ ಮೈನಸ್ ಮಾಡಿದಾಗ ಸೆವೆನ್ ಎಕ್ಸ್ ಅಂತೇಳಿ ಆಯ್ತು, ಬೈ ಟೂ ಅಂತೇಳಿ ಇಟ್ಕೊಂಡ್ವಿ. Equal to twenty eight yes minus into minus plus ಅಂತೇಳಿ ಆಗತ್ತ. ಹಂಗಿದ್ಮ್ಯಾಗ twenty eight plus seven equal to thirty five by two ಅಂತೇಳಿ ಇಟ್ಕೊಂಡ್ವಿ. ಇಲ್ಲಿ ನಾನು ಡೈರೆಕ್ಟ್ ಬಿಡಿಸಿದೀನಿ, ಕ್ರಾಸಿಂಗ್ ಮೆಥಡ್ ಅಲ್ಲಿ ನಾನು ತಗೊಂಡಿಲ್ಲ. ಹಿಂಗಾಗಿ ಎರಡು ಕ್ಯಾನ್ಸಲ್ ಆಗಿಬಿಡ್ತಾವೆ, ಎರಡು ಒಂದ್ಲಿ ಎರಡು, ಎರಡು ಒಂದ್ಲಿ ಎರಡು, ಎರಡು ಕ್ಯಾನ್ಸಲ್ ಆಗಿ seven x equal to minus thirty five ಅಂತೇಳಿ ಅಷ್ಟೇ ಉಳಿಯುತ್ತ. ಎಸ್, ಅದನ್ನೇ ಹೇಳ್ಬೋದು. ಎಕ್ಸ್ ಅನ್ನು ನಾವು ಹೊರಗಡೆ ತಕೊಂಡಾಗ, ಎಕ್ಸ್ ಅನ್ನುವಂತ ಒನ್ ವರ್ಡ್ಸ್ ಅನ್ನ ಹೊರಗಡೆ ತಕೊಂಡಾಗ minus thirty five by seven ಅಂತೇಳಿ ಆಯ್ತು. ಎಸ್, ಹಂಗಿದ್ರ seven one za seven, seven five za thirty five, ಉಳಿದಿದ್ದೆಷ್ಟು minus ಇದೆ, ದೊಡ್ಡ ನಂಬರ್ಸ್ ಎದುರುಗಡೆ ಇರುವಂತದ್ದು, ಹಂಗಾಗಿ ಮೈನಸ್ ಫೈವ್ ಅಂತೇಳಿ ಇಟ್ಕೊಂಡಿವಿ. ಇದರ ಆನ್ಸರ್ ಬಂದ್ಬಿಟ್ಟು x equal to minus five. ಈ ಎಕ್ಸ್ ವ್ಯಾಲ್ಯೂ ಏನಾಯ್ತು ಅಂತಂದ್ರೆ ಮೈನಸ್ ಫೈವ್ ಆಯ್ತು ಅಂತೇಳಿ ಹೇಳ್ಬೋದು. Yes, next one two point two ಒಳಗಡೆ ಬರುವಂತ introduction, reducing equations to simpler form ಅಂತೇಳಿ ಕೇಳ್ತಾನ. ಎಸ್, ಹಂಗಿದ್ರ ಇದು ಏನ ಅಂತೇಳಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಇಲ್ಲಿ ಎಕ್ಸಾಂಪಲ್ಸ್ ಕೊಡ್ತಾನವ, ಏನಂತಂದ್ರ six plus six x plus one by three plus one equal to x minus three by six ಅಂತೇಳಿ ಒಂದು ಪ್ರಾಬ್ಲಮ್ಸ್ ಅನ್ನ ಕೊಟ್ಟಿದ್ದಾನ. ಅದನ್ನ ಈ ರೀತಿ ಬಿಡಿಸ್ಕೊಂತ ಹೋಗಿದ್ದಾನೆ. ನಿಮ್ಮ ಟೆಕ್ಸ್ಟ್ ಬುಕ್ ಟೆಕ್ಸ್ಟ್ ಬುಕ್ ಅಲ್ಲೇನು ಇದೇ ಒಂದು ಬೇರೆ ಎಕ್ಸಾಂಪಲ್ಸ್ ನೋಡ್ ನೋಡ್ಬೋದು. ಹಂಗಿದ್ಮ್ಯಾಗ ನಾವು ಇಟ್ಕೊಂತ ಹೋಗೋಣ. Six x plus one by three plus one ಇಲ್ಲ ಅಂತಂದ್ರೆ ಇದ್ರ ಕೆಳಗಡೆ ಏನು ಇಲ್ಲ ಅಂದ್ರೆ ಒಂದ್ ಇರುತ್ತ ಅಂತೇಳಿ ನಾವು ಹೇಳ್ತೀವಿ. ಒಂದ್ ಇಟ್ಕೊಂಡಿವಿ ಇಲ್ಲೇ. Equal to x minus three by six ಅಂತ ಇಟ್ಟಿವಿ. ಹಂಗಿದ್ಮ್ಯಾಗ ಸಿಕ್ಸ್ ಎಕ್ಸ್ Plus one plus three. Yes, ಈ ತ್ರೀ ಅನ್ನ ಈ ಕಡೆ ತಗೊಂಬಂದಾಗ ಎಸ್ ಮೈನಸ್ ಇದ್ದಿದ್ದು ಪ್ಲಸ್ ಆಯ್ತು. ಹಂಗಿದ್ಮ್ಯಾಗ ಡಿವೈಡೆಡ್ ಬೈ ತ್ರೀ ಅಂತ is equal to x minus three by six ಅಂತೇಳಿ ಇಟ್ಕೊಂಡಿವಿ. ಇಲ್ಲಿ ಕ್ರಾಸಿಂಗ್ ಮೆಥಡ್ ನಾನು ಮಾಡಿಲ್ಲ, ಡೈರೆಕ್ಟ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. Three one za three, three six two za six ಅಂತೇಳಿ ಆಯಿತು. ಈ ಒಂದನ್ನ ಕನ್ಸಿಡರ್ ನಾವು ಮಾಡೋದಿಲ್ಲ, ಟೂ ಅನ್ನು ಮಾತ್ರ ಕನ್ಸಿಡರ್ ಮಾಡೋಣ. ಹಂಗಿದ್ಮ್ಯಾಗ ಉಳಿದಿದ್ದೇನು? Six x plus one plus three ಅಂದ್ರೆ one plus three equal to four ಅಂತೇಳಿ ಆಯ್ತು. ಇಲ್ಲಿ ಕೆಳಗಡೆ six x plus four is equal to x minus three by two. ಇಲ್ಲಿ ಟೂ ಬಂದಿದೆ, ಟೂ ಅನ್ನ ಕೆಳಗಡೆ ಇಟ್ಕೊಂಡಿವಿ. ಹಂಗಿದ್ಮ್ಯಾಗ ಈ ಟೂ ಅನ್ನ ಈ ಕಡೆ ತಗೊಂಡಿವಿ ಅಂತಂದ್ರೆ ಇಲ್ಲಿ two into six x plus four is equal to x minus three ಅಂತೇಳಿ ಆಗುತ್ತೆ. ಇಲ್ಲಿ ಏನೂ ಇಲ್ಲ ಅಂದ್ರೆ ಇದು ಬ್ರಕೆಟ್ ಇಂಟು ಅಂತೇಳಿ ನಾವು ಹೇಳ್ಬೋದು. ಇಲ್ಲಿ ಟೂ ಇಂಟು ಸಿಕ್ಸ್ ಎರಡಾರ್ಲೆ ಹನ್ನೆರಡು, ಹನ್ನೆರಡು ಎಕ್ಸ್ ಪ್ಲಸ್ ಎರಡು ನಾಲ್ಕಲೆ ಎಂಟು is equal to x minus three ಅಂತ ನಾವು ಇಲ್ಲಿ ಇಟ್ಕೊಂಡ್ವಿ. ಅದನ್ನೇ ಬಂದಿದ್ದು ಟ್ವೆಲ್ವ್ ಎಕ್ಸ್ ಮೈನಸ್ ಎಕ್ಸ್. ಈ ಎರಡು ಚರಾಕ್ಷರಗಳನ್ನ ಅಥವಾ ಒನ್ ವೇರಿಯೇಬಲ್ಸ್ ವರ್ಡ್ಸ್ ಅನ್ನ ನಾವು ಒಂದೇ ಕಡೆ ತಗೊಂಡಾಗ ಈ ಎಕ್ಸ್ ಈ ಎಕ್ಸ್ ಒಂದೇ ಕಡೆ ಬಂದು ಟ್ವೆಲ್ವ್ ಎಕ್ಸ್ ಮೈನಸ್ ಎಕ್ಸ್ ಅಂತೇಳಿ ಬಂತು. ಮೈನಸ್ ಯಾಕೆ ಬಂತು ಅಂತಂದ್ರೆ ಇಲ್ಲಿ ಈ ಕಡೆ ಬರೋದಿಂದು ಪ್ಲಸ್ ಇದ್ದಿದ್ದು ಮೈನಸ್ ಅಂತೇಳಿ ಆಗತ್ತ, ಹಂಗಾಗಿ ಮೈನಸ್ ಅಂತೇಳಿ ತಗೊಂಡಿವಿ. ಎಸ್, ಇದು ಏಟ್ ಇದ್ದಿದ್ದು ಇಲ್ಲಿ ಪ್ಲಸ್ ಇದೆ, ಈ ಕಡೆ ಹೋಯ್ತು ಅಂತಂದ್ರೆ ಮೈನಸ್ ಆಗತ್ತ. ಹಂಗಿದ್ಮ್ಯಾಗ ಮೈನಸ್ ತ್ರೀ ಮೈನಸ್ ಏಟ್ ಅಂತೇಳಿ ಆಯ್ತು. ಇಲ್ಲಿ ಟ್ವೆಲ್ವ್ ಎಕ್ಸ್ ಮೈನಸ್ ಎಕ್ಸ್ ಅಂದ್ರ ಎಕ್ಸ್ ವ್ಯಾಲ್ಯೂ ಒಂದಿದೆ, ಹನ್ನೆರಡರಲ್ಲಿ ಒಂದ ಮೈನಸ್ ಮಾಡಿದಾಗ ಲೆವೆನ್ ಎಕ್ಸ್ ಅಂತೇಳಿ ಆಯ್ತು. ಈ ಕಡೆ minus three minus eight, minus into minus plus, yes, ಎಂಟು ಒಂದು ಮೂರು ಹನ್ನೊಂದು ಅಂತೇಳಿ ಆಯ್ತು. ಮೈನಸ್ ದೊಡ್ಡ ನಂಬರ್ಸ್ ಅಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಅಂತೇಳಿ ಇಟ್ವಿ. ಈಗ ನಾವು ಎಕ್ಸ್ ಅನ್ನ ಔಟ್ಸೈಡ್ ತಕೊಂಡು is equal to eleven by eleven, minus eleven by eleven ಅಂತ ಇಟ್ಕೊಂಡಾಗ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಒಂದ್ಲೆ ಹನ್ನೊಂದು. ಹಂಗಿದ್ಮ್ಯಾಗ x equal to minus one ಅಂತೇಳಿ ನಾವು ಇದನ್ನು ಕರಿಬಹುದು. This is a reducing equations to simpler form ಅಂತೇಳಿ ಕರೀತಾರ. ನೆಕ್ಸ್ಟ್ ಒಂದು ಟೂ ಪಾಯಿಂಟ್ ಒನ್ ಅನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋಡೋಣ.